ಈ ಮೂಳೆ ವಿದ್ಯೆನ ಯಾಕೆ ನಾನು ಆರಿಸ್ಕೊಂಡೆ ಅಂತಂದರೆ, ಮೂಳೆ ಮನುಷ್ಯ ದೇಹಕ್ಕೆ ಮೂಲ. ಅದು ಇದ್ದರೆ ಅದು ಇದ್ದರೆ ನಮಗೆ ಎಲ್ಲ ಕಾರ್ಯಗಳು ಮಾಡೋಕ್ಕಾಗುತ್ತೆ. ಮೂಳೆ ಆರೋಗ್ಯ ಮನುಷ್ಯನ ಆರೋಗ್ಯಕ್ಕೆ ಮುಖ್ಯ. ಅದನ್ನು ಅದು ಯಾವ ರೀತಿ ಗಟ್ಟಿ ಮಾಡಬೇಕು, ಅದು ಆ್ಯಕ್ಚುಲಿ ಅದರಲ್ಲಿ ಮೂಳೆಯ ಸಂಯೋಜನೆ ಇರೋದು ಪ್ರೋಟೀನು ಮತ್ತು ಕ್ಯಾಲ್ಸಿಯಂ ಮತ್ತು ಟ್ರೇಸ್ ಎಲಿಮೆಂಟ್ಸ್ ಅಂತಾರೆ. ಫಿಫ್ಟಿ ಫಿಫ್ಟಿ ಭಾಗ ಇರುತ್ತೆ ಮೂಳೆ. ಒಂದು ವೇಳೆ ಅದು ರಿಮೋಟೈಡ್ ಆರ್ಥರೈಟಿಸ್ ಆದರೆ ಪ್ರೋಟೀನ್ ಹೋಗುತ್ತೆ. ಅದಕ್ಕೆ ಅದನ್ನು ನಾನು ಇದ್ರ ಮೂಲಕ ಒಂದು ಭಸ್ಮ ತಯಾರು ಮಾಡಿ ಮಾಡಿದ್ದೀನಿ, ಅಗ್ನಿಹೋತ್ರ ಭಸ್ಮ ಅಂಥೇಳಿ. ಇದು ನನ್ನದು ಭಸ್ಮ. ಇದು ಕರೆಕ್ಟ್ ಮಾರ್ನಿಂಗು ಸಂಧ್ಯಾ ಸಮಯದಲ್ಲಿ ಮಾಡೋಕು, ಈವ್ನಿಂಗು ಸಂಧ್ಯಾ ಸಮಯದಲ್ಲಿ ಮಾಡೋಕು. ಇದಕ್ಕೆ ನಾನು ಯೂಸ್ ಮಾಡೋದು ದೇಸಿ ಆಕಳ ಬೆಣ್ಣೆ, ದೇಸಿ ಆಕಳ ತುಪ್ಪ. ಇದು ದೇಸಿ ಆಕಳ ಬೆಣ್ಣೆ. ಇದರಲ್ಲಿ ಕ್ಯಾಲ್ಸಿಯಮ್ಮು, ಫಾಸ್ಫರಸ್ಸು, ಗೋಲ್ಡು ಇದೆ. ಇದು ದೇಸಿ ಆಕಳ ತುಪ್ಪ. ಇದನ್ನು ಇಲ್ಲಿ ಅಕ್ಕಿ ಜೊತೆ ಸೇರಿಸಿ ಇದರಲ್ಲಿ ಆಹುತಿ ಕೊಡ್ತೀವಿ. ಅದು ಯಾವ ಟೈಮಲ್ಲಿ ಈ ಕೆಂಪೇಗೌಡ ನಗರದಲ್ಲಿ ಸಂಧ್ಯಾ ಸಮಯದಲ್ಲಿ ಮಿನಿ ತಾಸು, ಮಿನಿಟು, ಸೆಕೆಂಡು ಇರುತ್ತೆ. ಆ ಸೆಕೆಂಡಿಗೆ ಹಾಕ್ತೀವಿ ನಾವು. ಅದರಿಂದ ಅದು ವಾತಾವರಣದಿಂದ ಐವತ್ತೆಂಟು ಬೇರೆ ಥರದ್ದು ಎಲಿಮೆಂಟ್ಸ್ ಬರುತ್ತೆ. ಇದರಲ್ಲಿ ಟೋಟಲಿ ತೊಂಬತ್ತೆಂಟು ಎಲಿಮೆಂಟ್ಸ್ ಬರುತ್ತೆ. ಅದರಿಂದ ನಮಗೆ ಮೂಳೆಗೆ ಭಾಳ ಲಾಭ ಲಾಭ ಆಗುತ್ತೆ. ಇದನ್ನು ಬೆರಳಿನ ಮುರಿದು ಈ ಥರ ತುಪ್ಪ ಹಚ್ತೀವಿ. ಇದು ಈ ಥರ ತುಪ್ಪ ಹಚ್ಚಿ ಇಲ್ಲಿ ಇಡ್ತೀವಿ, ಈ ಥರ ಇಡ್ತೀವಿ ನಾವು. ಇದು ಸಂಧ್ಯಾ ಸಮಯಕ್ಕಿಂತ ಒಂದು ಆರು ನಿಮಿಷ ಮೊದಲು ಹಚ್ತೀವಿ. ಇದು ಉರಿದು ಉರುತ್ತೆ, ಉರಿದು ಉರಿದು ಕೆಂಡ ಆಗಬೇಕು. ಕೆಂಡ ಆದಮೇಲೆ ಇದು ಈ ಅಕ್ಕಿನ ಈ ತುಪ್ಪದಲ್ಲಿ ಕಲಸಿ ಮಾರ್ನಿಂಗ್ ಆದರೆ ಸೂರ್ಯಾಯ ಸ್ವಹ, ಸೂರ್ಯಾಯ ಇದನ್ನು ಮಮ, ಪ್ರಜಾಪತೆಯೇ ಸ್ವಹ, ಪ್ರಜಾಪತೆ ಇದನ್ನು ಮಮ ಅಂಥೇಳಿ ಎರಡು ಎರಡು ಸಲ ಆಹುತಿ ಆಹುತಿ ಕೊಡ್ತೀವಿ. ಅದಾದಮೇಲೆ ಅದು ಬೂದಿ ಆಗುತ್ತೆ. ಆಮೇಲೆ ಅದನ್ನು ನಾನು ಯೂಸ್ ಮಾಡೋದು. ಇದು ಬೂದಿ ಆದಮೇಲೆ ಆರಿದ ಮೇಲೆ ಮಿಕ್ಸಿನಲ್ಲಿ ಹಾಕ್ತೀನಿ. ಹಾಕಿ ಇದು ಭಸ್ಮ ಆಗುತ್ತೆ. ಇದನ್ನು ನಾವು ಒಂದು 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 ದಿನಕ್ಕೆ ಈ ಒಂದು ಎರಡು ಚೀಟಿಗೆ ಹಾಕ್ತೀವಿ. ಅದು ಟ್ರೇಸ್ ಎಲಿಮೆಂಟ್ಸ್ ಸಲುವಾಗಿ ಯೂಸ್ ಆಗುತ್ತೆ ಬೋನಿಗೆ. ಇದರಲ್ಲಿ ನಾನು ಮೂಲ ವಸ್ತುಗಳು ಶ್ರೀಲಂಕಾ ಚಕ್ಕೆ, ಇದು ಭಾರತದ ಚಕ್ಕೆ, ಇದು ಅರಳಿ ಮರದ ತೊಗಡೆ ತೊಗಡಿದೆ. ಇವೆಲ್ಲ ಕೂರಿಸಿ ಮಿಕ್ಸಿ ಮಾಡಿದೆ ಮಾಡಿದ ಮೇಲೆ ಈ ಥರ ಆಗುತ್ತೆ. ಮಿಕ್ಸಿ ಮಾಡೋದ್ರಿಂದ ಸ್ವಲ್ಪ ಲೇಟ್ ಆಗುತ್ತೆ. ಅದು ಅದರ ಕಾರಣ ಕಾರಣದಿಂದ ಕೋಲ್ಡ್ ಗ್ರೈಂಡಿಂಗ್ ಒಣಗೆಯನ್ನು ಕೂಟಿಸ್ತೀನಿ. ಅದು ಬಂದಮೇಲೆ ಅದು ಇನ್ನು ನಮ್ಮದು ಭಸ್ಮಗಳು ಹಾಕಿ ಕೊಡ್ತೀನಿ. ಇದನ್ನು ಕ್ಯಾಸ್ಟಲ್ ಇದೆ, ಇದರಲ್ಲಿ ಎರಡು ಹನಿ ರಾತ್ರಿ ಹೊಕ್ಕಳಲ್ಲಿ ಹಾಕೊಳ್ಳಿಕ್ಕೆ ಹೇಳ್ತೀನಿ. ಇದು ಏನು ಮಾಡುತ್ತೆ ಅಂದರೆ ಎಸಿಡಿಟಿನ ಸ್ಟಾಪ್ ಮಾಡುತ್ತೆ, ಗಟ್ ಕ್ಲೀನ್ ಮಾಡಬೇಕು ಮಾಡುತ್ತೆ. ಆಮೇಲೆ ಇದು ಇದ್ರ ಸುತ್ತ ಗಟ್ಟು ನಮ್ಮ ಕರುಳಿನ ಸುತ್ತ ಇರೋ ಎಲ್ಲ ಆರ್ಗನ್ಗಳು ಕ್ಲೀನ್ ಆಗುತ್ತೆ ಕ್ಲೀನ್ ಆಗುತ್ತೆ. ಇದೊಂದು ಫ್ರಾನ್ಸ್ ಧೂಪು, ಇದು ಕೆಲ್ಟಿಕ್ ಸಾಲ್ಟ್ ಅಂಥೇಳಿ. ಇದನ್ನು ಒಂದು ಚಿಟಿಕೆ ಬಾಯಲ್ಲಿ ಹಾಕೋ ಹಾಕೋಬೇಕು. ಕರಗಿದ ನಂತರ ನೀರು ಕೊಡಬೇಕು. ಇದರಲ್ಲಿ ಏಯ್ಟಿ ಫೋರ್ ಎಲಿಮೆಂಟ್ಸ್ ಇದೆ. ಬೋನಿಗೆ ಬೇಕಾಗಿರೋ ಏಯ್ಟಿ ಫೋರ್ ಎಲಿಮೆಂಟ್ಸ್ ಇದೆ. ಅದು ಸಪ್ಲಿಮೆಂಟ್ ಅಂತೇಳಿ ಕೊಡ್ತೀನಿ ನಾನು. ಇದಾದಮೇಲೆ ಇದು ಬತಾಸ ಜಾತ್ರೆಯಲ್ಲಿ ಸಿಗೋದು. ಇವನ್ನು ಎರಡೆರಡು ತಿನ್ನಬೇಕು ಊಟ ಊಟ ಊಟದ ನಂತರ ತಿಂದರೆ ಅದು ಇದರಲ್ಲಿ vitamin A, K, D, calcium, phosphorus, iron ಎಲ್ಲ ಇದೆ. ಮೇನ್ ಅಂದರೆ ಇದು ವಿಟಮಿನ್ ಡಿ ಕಡಿಮೆ ಇರೋ ಸಲುವಾಗಿ ಇದು ರೋಗ ಬರೋದು. ಅದಕ್ಕೆ ಈ ವಿಟಮಿನ್ ಡಿ ಮನೆಯಲ್ಲೇ ಕೂತು ಕೂತವರಿಗೆ ವಿಟಮಿನ್ ಡಿ ಬೇಕು ಅಂಥೇಳಿ ಇದನ್ನು ಕಂಪಲ್ಸರಿ ತಿನ್ನಬೇಕು ಅಂತ ಕೊಡ್ತೀನಿ ನಾನು. ನಾನು ಮೂಳೆ ಸಂಬಂಧಿ ಸಮಸ್ಯೆಗಳಿಗೆ ಔಷಧಿ ಯಾವ ರೀತಿ ಮಾಡ್ತೀನಿ ಅಂಥೇಳಿ ತೋರಿಸ್ಕೊ ಕೊಡ್ತಾಯಿದ್ದೀನಿ. ಇದು ಮೊದಲಿಗೆ ಭಸ್ಮ ಮಾಡೋದು ತೋರಿಸ್ತೀನಿ. ಇದು ಕರ್ಪೂರ ಇದರಲ್ಲಿ ಹಾಕ್ತೀನಿ. ಇದೆಲ್ಲ ರೆಡಿಯಾಗಿದೆ. ಇದು ಇದಕ್ಕೆ ಅಗ್ನಿ ಸ್ಪರ್ಶ ಮಾಡ್ತೀನಿ. ಈಗ ಅದು ರೆಡಿಯಾಗಿದೆ. ಇದರಲ್ಲಿ ಅಕ್ಕಿ ಹಾಕ್ತೀನಿ. ಇದು ಮಾರ್ನಿಂಗ್ ಸಂಧ್ಯಾ ಸಮಯದಲ್ಲಿ ಸೂರ್ಯಾಯ ಸ್ವಾಹ, ಸೂರ್ಯಾಯ ಇದನ್ನಮವ, ಪ್ರಜಾಪತೆಯ ಸ್ವಾಹ, ಪ್ರಜಾಪತೆಯ ಇದನ್ಮವ ಅಂಥೇಳಿ ನಮಸ್ಕಾರ ಮಾಡ್ತೀವಿ. ಇದನ್ನು ನಾವು ಮಿಕ್ಸಿಯಲ್ಲಿ ಹಾಕಿ ಪುಡಿ ಮಾಡ್ತೀವಿ. ಇದನ್ನು ನಾವು ಔಷಧಿಯಲ್ಲಿ ಉಪಯೋಗಿಸ್ತೀವಿ.
ಹತ್ತೊಂಬತ್ತು ನೂರ ಅರವತ್ತರಲ್ಲಿ ರಿಚರ್ಡ್ ಫೆನಮನ್ ಅನ್ನೋ ವಿಜ್ಞಾನಿ ಆ ಭೂಮಿಯಿಂದ ಎಲೆಕ್ಟ್ರಾನ್ಸ್ ಬರ್ತವೆ, ದೇಹದಲ್ಲಿ ಹೋಗ್ತವೆ ಅಂತ ಹೇಳಿ ಕಂಡು ಹಿಡ್ದ. ಆ ಎಲೆಕ್ಟ್ರಾನ್ಸ್ ಬಂದು ಬಂದು ನಮ್ಗೆ ನಮ್ಮ ಮ- ದೇಹದಲ್ಲಿ ಇರೋ ಫ್ರೀ ರ್ಯಾಡಿಕಲ್ಸ್ನ ನಿಸ್ ನಿಸ್ಸತ್ವಗೊಳಿಸ್ತವೆ ಅಂತ ಹೇಳ್ದ. ಅದಕ್ಕೆ ಮೊದಲಿಗೆ ನಾ ಚ- ಚ- ಚಪ್ಪಲಿ ಇರಲಾರ್ದೆ ನಡೀತಿದ್ದ ಜನ ಜನ ಅವಾಗ ಯಾರಿಗೂ ರೋಗ ಬರ್ತಿರಲಿಲ್ಲ. ಈ ಹತ್ತೊಂಬತ್ತು ನೂರ ಅರವತ್ತರಲ್ಲಿ ಸ್ಲೀಪರ್ ಆವಿಷ್ಕಾರ ಆಯಿತು. ಅದಾದಮೇಲೆ ರೋಗಗಳು ಸ್ಟಾರ್ಟ್ ಆದವು. ಅದಕ್ಕೆ ಅದು ಏನು ಮಾಡೋಕು ಅಂಥೇಳಿ ಕೆಲವು ಜನ ವ- ಅದು ಊರ್ಜಾ ಎಲೆಕ್ಟ್ರಾನ್ಸ್ ಹೆಂಗೆ ತಗ ತರಬೇಕು ಅಂಥೇಳಿ ವಿಚಾರ ಮಾಡಿ ಈ ಒಂದು ಮೆಥಡಲ್ಲಿ ಕ ಕಂಡು ಹಿಡಿದ್ರು. ಇದು ಕಾಪ್ ಕಾಪರ್ ಪ್ಲೇಟು ಮೇನ್ಸ್ ಅರ್ಥಿಂಗು, ಬರೀ ಅರ್ಥಿಂಗ್ ಕನ ಕನೆಕ್ಷನ್ ಇದೆ. ಇದನ್ನು ಕೊಟ್ಟರೆ ಈ ಅರ್ಥಿಂದು ಅರ್ಥದಿಂದ ಏನು ಎಲೆಕ್ಟ್ರಾನ್ಸ್ ಬರ್ತವೆ, ಇದು ಇದರಲ್ಲಿ ಬಂದು ಇಲ್ಲಿ ಬಂದು ಅರ್ಥಿಂಗ್ದಿಂದ ಎಲೆಕ್ಟ್ರಾನ್ಸ್ ಬಂದು ಕಾಪರ್ ಪ್ಲೇಟಿಗೆ ಬರ್ತವೆ. ಬಂದು ನಾವು ಇಲ್ಲಿ ಕಾಲಿಟ್ಟರೆ ಅವು ನಮ್ಮ ದೇಹದಲ್ಲಿ ಹೋಗುತ್ತೆ. ಅಂದರೆ ನೀವು ಆ, ನೆಲದ ಮೇಲೆ ನಡೆಯಲಾರದೆ ಅದರದ್ದು ಊರ್ಜಾ ನಮ್ಮಲ್ಲಿ ಬರುತ್ತೆ. ಇದ್ರ ಮೇಲೆ ಕಾಲಿಟ್ಟರೆ ಅರ್ಧಿಂದ ಥ್ರೂ ನಮ್ಮ ಎಲೆಕ್ಟ್ರಾನ್ಸ್ ನಮ್ಮ ದೇಹದಲ್ಲಿ ಬರುತ್ತೆ. ಅದರಿಂದ ನಮ್ಮ ಫ್ರೀ ರ್ಯಾಡಿಕಲ್ಸು ಇನ್ಫ ಇನ್ಫ್ಲಮೇಷನ್ ಕಡಿಮೆ ಆಗುತ್ತೆ. ಯಾವುದೇ ಇದು ಭೂಮಿ ಭೂಮಿಯ ವೋಲ್ಟೇಜು ನಮ್ಮ ವೋಲ್ಟೇಜು ಸಮ ಆದಾಗ ನಮಗೆ ಒಂದು ಆ, ಯ- ಎಲ್ಲ ರೋಗಗಳು ಆಟೋಮೆಟಿಕ್ ಗುಣ ಆಗುತ್ತೆ. ಅದಕ್ಕೆ ನಾನು ರುಮ್ಯಾಟಿಕ್ ಆರ್ಥರೈಟಿಸು, ಆಮೇಲೆ ಆಸ್ಟಿಯೋಪೊರೋಸಿಸ್ಗೆ ಇದನ್ನು ಕೊಡ್ತೀನಿ, ಕ್ಯಾನ್ಸರ್ಗೆ ಕೊಡ್ತೀನಿ, ಆಮೇಲೆ ಲಿವರ್ ಸಿರೋಸಿಸ್ ಕೊಡ್ತೀನಿ. ಯಾವುದೇ ಆಟೋ ಇಮ್ಯೂನ್ ಡಿಸೀಸಕ್ಕೆ ಯೂಸ್ ಯೂಸ್ ಮಾಡ್ತೀನಿ ನಾನು. ಇಲ್ಲಿವರೆಗೂ ನಾನು ಮೂಳೆ ಸಂಬಂಧಿತ ರೋಗ ಬಗ್ಗೆ ಹೇಳಿದ್ದೀನಿ, ಅದರ ಕ್ಯೂರ್ ಬಗ್ಗೆನೂ ಹೇಳಿದ್ದೀನಿ. ನಿಮ್ಗೆ ಯಾರಿಗಾದ್ರೂ ಸಮಸ್ಯೆ ಇದ್ದರೆ ನಮ್ಮಲ್ಲಿ ಬಂದು ಪರ ಪರಿಹಾರ ಕಂಡುಕೊಳ್ಳಬೇಕಾಗಿ ವಿನಂತಿ. ನಮಸ್ಕಾರ.